ರೀ ರೀ ರೀ, ಬೇಗ ಬನ್ರಿ.
ಏನಿದು ಹಾಕಿಸ್ತಾ ಇದೆಯಾ?
ರೀ, ಅಲ್ಲಿ ನೋಡಿ.
ಯಾರು ಪುಟ್ಟಿ ನೀನು?
ಗೊತ್ತಿಲ್ಲ ಮುನ್ನಿ.
ಮುನ್ನಿ. ಹಾ ಹಾ, ಚೆನ್ನಾಗಿದೆ. ಅದೇನಾ ನಿನ್ನ ಹೆಸರು?
ನನ್ನ ಹೆಸರು ಸುಷ್ಮಿತಾ.
ಇಲ್ಲೇನ್ ಮಾಡ್ತಿದ್ಯಮ್ಮ ಒಬ್ಳೆ?
ನಿಮ್ಮ ಅಪ್ಪ ಅಮ್ಮ ಎಲ್ಲಮ್ಮ ಇದ್ದಾರೆ?
ಗೊತ್ತಿಲ್ಲ.
ಪುಟ್ಟು, ನಿಮ್ಮ ಮನೆ ಎಲ್ಲಮ್ಮ ಇರೋದು?
ಗೊತ್ತಿಲ್ಲ.
ಮತ್ತೆ ಇಲ್ಲಿ ಹೇಗೆ ಬಂದ್ಯಮ್ಮ?
ನಡ್ಕೊಂಡು ಬಂದೆ.
ಬಾ, ಹೋಗೋಣ.
ಅಪ್ಪ, ನೋಡಿದೆ ಮಗುನ?
ಯಾರ್ದಮ್ಮ ಇದು? ಬಹಳ ಮುದ್ದಾಗಿದೆ.
ಯಾವುದು ಯಾರ್ದು ಅಂತ ಏನು ಗೊತ್ತಿಲ್ಲ.
ಮತ್ತೆ
ಅಲ್ಲ, ಬೆಳಿಗ್ಗೆ ಇವಳು ರಂಗೋಲಿ ಹಾಕೋದಕ್ಕೆ ಅಂತ ಕೂತಿರುವಾಗ ಮೂಲೆಯಲ್ಲಿ ಕೂತಿತ್ತಂತೆ ಮುದುರ್ಕೊಂಡು. ಯಾವುದು ಏನು ಅಂತ ಕೇಳಿದ್ರೆ ಏನು ಹೇಳ್ತಾನೆ ಇಲ್ಲ.
ಒಳ್ಳೆ ಕತೆ ಆಯ್ತಲ್ಲ. ಯಾರ ಮನೆದು ಏನೋ ಮಗು. ಏನಮ್ಮ, ಎಲ್ಲಿ ನಿಮ್ಮ ಮನೆ ಮಗು?
ಹೇಳಮ್ಮ, ಗೊತ್ತಾ ನಿಂಗೆ? ಇದೆ ಏನ್ ಮಾಡೋದು ಇವಾಗ ಮಗುನ ಅಂತ.
ಮಾಡೋದೇನು ಬಂತು, ವರಮಹಾಲಕ್ಷ್ಮಿ ದಿವಸ ಬಂದಿದೆ ಮಗು, ಮನೇಲೇ ಇಟ್ಕೊಳ್ಳೋಣ, ಮುದ್ದಾಗಿದೆ ಮಗು.
ಏನಮ್ಮ ನೀನ್ ಹೇಳ್ತಾ ಇರೋದು?
ಸರಿಯಾಗಿ ಹೇಳಿದ್ಲು ಬಿಡಪ್ಪ. ನಾವು ಮೊಮ್ಮಗುನ ಆರಿಸ್ಬೇಕು ಅಂತ ನಮ್ಗೆ ಆಸೆ ಇತ್ತು. ಆ ದೇವರೇ ಒಂದು ಅನಾಥ ಮಗುನ ಕೊಟ್ಟಿದ್ದಾನೆ, ಸಾಕೋಣ.
ಹೌದು ಕಣ, ಈ ಮಗು ನಾವೇ ಇಟ್ಕೊಂಡು ಸಾಕೋಣ.
ಅಲ್ಲಮ್ಮ, ನಿನ್ಗೆ ಇವೆಲ್ಲ ಅರ್ಥ ಆಗಲ್ಲ. ಮುಂದೆ ಏನಾದ್ರು ತಂಟೆ ತಕರಾರು ಬಂದ್ರೆ?
ಎಂತಾದಪ್ಪ, ನಾವೇನು ಮಗುನ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದೀವ? ಮನೆ ಬಾಗಿಲ ಹತ್ರ ಬಂತು, ನಾವು ಸಾಕೋಣ ಇಟ್ಕೊಂಡು.
ಅಲ್ಲಪ್ಪ, ನನಗೇನಾದರೂ ಪೊಲೀಸ್ಗೆ ಈ ವಿಷಯ ಹೇಳೋದು ಒಳ್ಳೇದು ಅನ್ಸುತ್ತೆ. ಯಾಕಂದ್ರೆ ಆಮೇಲೆ ಮುಂದೆ ಯಾವ ಕಾಂಪ್ಲಿಕೇಶನ್ ಬರಬಾರ್ದು. ನನ್ನ ಫ್ರೆಂಡು ಶಂಕರ್ ರಾವ್ ಅಂತ ಒಬ್ರು ಎಸ್ ಐ ಇದ್ದಾರೆ, ಅವ್ರನ್ನ ಕೇಳ್ಬಿಡೋದು ಒಳ್ಳೇದು.
ಹಾಗಾದ್ರೆ ಫೋನ್ ಮಾಡು, ನಾನು ಮಾತಾಡ್ತೀನಿ.
ಇದೆಲ್ಲ ಬೇಕಿತ್ತಾ?
ಅಲ್ಲ ಕಣೆ, ನೋಡಿ ಮಗು ಬಂದ್ಮೇಲೆ ನಮ್ಮ ತಂದೆ ತಾಯಿ ಇಬ್ರು ಎಷ್ಟು ಖುಷಿ ಪಟ್ರು ನೋಡು. ನಮಗಂತೂ ಮಕ್ಕಳಾಗ್ಲಿಲ್ಲ. ಹೋಗ್ಲಿ ಬಿಡು, ಇದು ನಿಜವಾದ ತಂದೆ ತಾಯಿ ಬರೋವರೆಗೂ ನಮ್ಮ ಮನೇಲೆ ಖುಷಿಯಾಗಿರ್ಲಿ.
ಅಲ್ಲ ರೀ, ಇದು ಎಲ್ಲಿಂದ ತಪ್ಪಿಸ್ಕೊಂಡು ಬಂದಿರೋ ಮಗು, ನಾಳೆ ನಮ್ಮನೆಯಿಂದನೇ ತಪ್ಪಿಸ್ಕೊಂಡು ಹೋಗಲ್ಲ ಅಂತ ಏನು ಗ್ಯಾರಂಟಿ? ಯಾಕಿದೆಲ್ಲ ಅಂತ. ಇರಮ್ಮ, ಮಲ್ಗಮ್ಮ ಮಲ್ಗಮ್ಮ, ನಿನ್ ಜಾಣ ಮರಿ ಮಲ್ಗಮ್ಮ, ಜಾಣ ಮರಿ, ಓ ಬಾ ಬಾರಮ್ಮ, ಬಾ ಮಲ್ಗಮ್ಮ
ಏನ್ ಬೇಕಂಬಿಟ್ಟ ಮಲಗಮ್ಮ.
ಮಲ್ಗಮ್ಮ ಮಲ್ಗಮ್ಮನೆ ಜಾಣ ನೀನು. ಹಾಂ, ಓ ಓ ಓ ಓ
ಹ್ಮ್ ಅಮ್ಮಮ್ಮ.
ಓ ಓ.
ಏನೇ ಇದು ಮುಖಕ್ಕೆಲ್ಲ ಸೋಪ್ ಹಾಕ್ಬಿಟ್ಟಲ್ಲ. ಬೇಗ ಬೇಕು, ನೀರು ಹಾಕು, ನೀರು ಹಾಕು, ಬೇಗ ಹಾಕು. ಏನಮ್ಮ, ಏನು ಮುನ್ನು, ಓ ಉರಿತೀನಮ್ಮ. ಏನೇ ನೀನು ಚೌಕ ಇಲ್ಲಿ ಇಲ್ಲಿದೆ. ತಗೋ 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 ತಗೋ, ಒರೆಸು ಒರೆಸು ಒರೆಸು, ಸಾಕು ಸಾಕು ಸಾಕು. ಆಹಾ, ಓ ಓ ಏ ಎಲ್ಲಿ ಹೋಗ್ತಾ ಇದೆಯಾ ಇದು? ನೋಡೆ, ದೇವ್ರ ಕಡೆ ಹೋಗಿ ಕೂತ್ಕೊಂತು ನೋಡು. ಏ ಮುನ್ನು, ಆ ನೋಡೆ, ಸುಮ್ಮನಿರು, ಗಲಾಟೆ ಮಾಡಬೇಡ, ಅದೇನು ಮಾಡುತ್ತೆ ನೋಡೋಣ. ಸುಮ್ಮನಿರು. ಓ, ಅಪ್ಪ ಬೇರೆ ಬಂದರು. ಅಪ್ಪ, ಶ್. ಏನೇ ಇದು, ಎಲ್ಲ ಪೇಪರ್ ಎಲ್ಲ ಹಾಳು ಮಾಡ್ಬಿಟ್ಟಿಲ್ಲಮ್ಮ. ನಾನಿನ್ನ ಓದೇ ಇರಲಿಲ್ಲ ಇವತ್ತಿನ ಪೇಪರು.
ಅವಳು ಮಾತಾಡ್ಸ್ಬೇಡಿ ನೀವು ಸುಮ್ಮನೆ, ಅವಳು ಸುದ್ದಿಗೆ ಹೋಗ್ಬೇಡಿ ನೀವು. ನಿಮ್ಮ ನಿಮ್ಮ ಪದಾರ್ಥ ನೀವು ನೋಡ್ಕೋಬೇಕು.
ಸರಿ.
ಸೊಪ್ಪು ಬೇಕಾ? ಸೊಪ್ಪು ಸೊಪ್ಪು ಬೇಕಾ? ಸೊಪ್ಪು,
ಅರೇ ಸೊಪ್ಪಮ್ಮ, ಬಾಯಿ ಏನೇನು ಸೊಪ್ಪಿದೆ ಮರಿ ನಿನ್ನ ಹತ್ರ?
ಕರ್ಬೇವು ಸೊಪ್ಪು, ದಂಟಿನ ಸೊಪ್ಪು.
ಹೌದಾ? ಎಷ್ಟಮ್ಮ ಎಷ್ಟಮ್ಮ ಎಷ್ಟು?
ಒಂದು ರೂಪಾಯಿಗೆ ಒಂದು.
ಎರಡು ಕಟ್ಟ ಒಂದು ರೂಪಾಯಿಗೆ. ಸರಿ ಕೊಡಮ್ಮ, ಸರಿ ಕೊಡಮ್ಮ, ನೀನು ಸೊಪ್ಪು ಕೊಡಮ್ಮ, ನನಗೆ ದುಡ್ಡು ಕೊಡ್ತೀನಿ, ಕೊಡಮ್ಮ. ಹಾಂ, thank you. ಇರಮ್ಮ, ದುಡ್ಡು ಕೊಡ್ತೀನಿ ಇರಮ್ಮ. ಹಾಂ, ತಗೊಮ್ಮ, ದುಡ್ಡು ತಗೋ. ಸೊಪ್ಪಮ್ಮ ಸೊಪ್ಪಮ್ಮ.
ಆ ಪುಷ್ಪ, ನಾನಿವತ್ತು ಆಫೀಸಿಂದ ಬೇಗ ಬಂದಿದ್ದೀನಿ, ಯಾಕೆ ಗೊತ್ತಾ? ಹಾಕಿದಾಳ
ಅಯ್ಯೋ ಹೌದು ರೀ.
ಮುನ್ನಿ, ಬಾಗಿಲು ತೆಗಿಯಮ್ಮ.
ಮುನ್ನಿ, ಬಾಗಿಲು ತೆಗಿಯಮ್ಮ.
ಅಲ್ಲ ಕಣೆ, ಇವಾಗ ಚಿಲ್ಕ ತೆಗಿಯಕ್ಕಾಗದೆ ಅವ್ರು ಏನ್ ಮಾಡೋದು ಅಂತ.
ಅಯ್ಯೋ, ಏನ್ ಮಾಡೋದ್ರಿ?
ಮುನ್ನಿ,
ಮುನ್ನಿ,
ಮುನ್ನಿ ಬಾಗಿಲು ತೆಗಿಯಮ್ಮ.
ಮುನ್ನಿ,
ಏನು ಮಾಡೋದು ಇವಾಗ?
ಅಯ್ಯೋ, ಏನ್ ಮಾಡೋದ್ರಿ? ನಂಗಂತೂ ಗೊತ್ತಾಗ್ತಾ ಇಲ್ಲ.
ಏ ನೀನ್ ನೀನು ಅಳ್ಬೇಡ ಕಣೆ, ನೀನ್ ನೀನು ನನಗೂ ಟೆನ್ಷನ್ ಮಾಡ್ಬಿಡ್ತೀಯ. ಇರು ಮುನ್ನಿ ನೋಡಮ್ಮ, ನೀನು ಹ್ಯಾಕ್ ಬಾಗಿಲು ಹಾಕ್ದೆ?
ಟೇಬಲ್ ಮೇಲೆ ನಿಂತ್ಕೊಂಡು ಹಾಕ್ದೆ.
ಹಾ, ಇವಾಗ ಹಾಗೆ ಮಾಡಬೇಕು. ಈಗ ನೋಡು, ಟೇಬಲ್ ಮೇಲೆ ಬಾಮ್ಮ. ಬಂದ್ಯಾ? ಆ ನೋಡು, ಚಿಲ್ಕ ಸಿಗುತ್ತಾ ನೋಡು ಕೈಗೆ. ಆ ಚಿಲ್ಕ ಸಿಗ್ತಾ? ಆ ಮೆಲ್ಲ ತಳ್ಳಮ್ಮ ಅದನ್ನ. ಏನು ಏನಮ್ಮ ನೀನು ಎಂತ ಕೆಲಸ ಮಾಡ್ತಿದ್ಯಮ್ಮ ನೀನು ಇವಾಗ? ಅಯ್ಯೋ, ಚಿಲ್ಕ ಹಾಕೊಂಡ್ಬಿಡೋದ ನೀನು? ಹಾಂ ನೋಡು ನೋಡು, ನಾನು ನಿನ್ನ ಫೋಟೋ ಎಲ್ಲ ತೆಗಿಯೋಣ ಅಂತ ಕ್ಯಾಮ್ರಾ ತಗೊಂಡ್ಬಂದಿದ್ದೀನಮ್ಮ. ಹ್ಞೂ, ಒಳ್ಳೊಳ್ಳೆ ಡ್ರೆಸ್ಗಳು ಹಾಕ್ಬಿಟ್ಟು ಬೇಗ ಫೋಟೋ ರೆಡಿ ಆಗ್ತೀಯಮ್ಮ. ಹೋಗಿ ಹೋಗಿ ಅವಳು ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡ್ಬಿಡು. ಹಾಂ, ಈ ಡ್ರೆಸ್ಸನ್ನು ಒಂದು ಎರಡು ತೆಗಿಯೋಣ. ಹಾಂ, ಎಲ್ಲಮ್ಮ ಎಲ್ಲಮ್ಮ ಸ್ವಲ್ಪ ಈ ಕಡೆ ನೋಡಮ್ಮ, ನಗಮ್ಮ ನಗಮ್ಮ. ಅದು ವೆರಿ ಗುಡ್. ಎಲ್ಲಿ ಎಲ್ಲಿ ಇವಾಗ ಒಂದು ರೌಡಿ ಥರ ಪೋಸ್ ಕೊಡು, ಪೋಸ್ ಕೊಡು ನೋಡೋಣ. ಅದು ಎಲ್ಲಿ ಎಲ್ಲಿ ಎಲ್ಲಮ್ಮ ಎಲ್ಲಮ್ಮ. ವಾ, ಗುಡ್ ಗರ್ಲ್.
ಎದ್ದ ಪುಟ್ಟ, ಕಸ ಗುಡ್ಸೋಣ ಎದ್ದಪ್ಪ, ಎದ್ದಪ್ಪ.
ಏನಿದು?
ಅದು ಅದು
ಅದು ಇಲ್ಲ ಇದು ಇಲ್ಲ, ಕಳ್ತನ ಮಾಡ್ತಿದ್ದಾಳ ಅಷ್ಟೇ.
ತುಂಬಾ ಚೆನ್ನಾಗಿ ನೋಡ್ಕೊಂಡ್ವಲ್ಲ, ಅದಕ್ಕೆ ಹೀಗೆ.
ಬಣ್ಣ ಬಯಲಾಯ್ತಲ್ಲ, ಇನ್ಯಾಕೆ ಚರ್ಚೆ? ಅವಳ ಸಂಬಳ ಎಷ್ಟು ಅಂತ ಇವತ್ತಿಗೆ ಲೆಕ್ಕ ಹಾಕೋಣ.
ಇವಳು ಮಾಡೋ ಕೆಲಸಕ್ಕೆ ಲೆಕ್ಕ ಬೇರೆ ಹಾಕ್ಬೇಕು. ಹೋಗೆ ನಡಿಯೆ.
ಅಂತೂ ಒಳ್ಳೆ ಪತ್ತೆದಾರಿ ಕೆಲಸ ಮಾಡಿದ್ಲು ನಮ್ಮ ಮುನ್ನಿ.
ಅದೇ ಮನೆಯಿಂದ ಒಂದೊಂದಾ ಸಾಮಾನು ಹೋಗ್ತಾ ಇತ್ತು, ಹೇಗಪ್ಪ ಅಂತ ಇದ್ದೆ, ಎಲ್ಲ ಒಂದೊಂದಾ ಕಳ್ತನ ಆಗ್ತಾ ಇತ್ತು.
ನೀವು ಎಲ್ಲಾರನ್ನೂ ನಂಬ್ತೀರಿ.
ಮನೆ ಕಳ್ಳನ್ನ ಕಂಡುಹಿಡಿಯೋದಕ್ಕೆ ಮಹಾದೇವನ ಕೈಲೂ ಸಾಧ್ಯ ಇಲ್ವಂತೆ.
ಅಪ್ಪ ಅಮ್ಮ, ಇವತ್ತು ನಿಮಗೆಲ್ಲ ಸ್ವೀಟ್ಸ್ ತಗೊಂಬಂದಿದ್ದೀನಿ. ನನಗೆ ಆಫೀಸಲ್ಲಿ ಡಬಲ್ ಪ್ರಮೋಷನ್ ಸಿಕ್ತು. ತಗೋಪ್ಪ.
ಕಾಂಗ್ರೆಸ್.
ತಗೋಮ್ಮ.
ಅಂತೂ ನಮ್ಮ ಮುನ್ನಿ ಕಾಲಿಟ್ ಗಳಿಗೆಯಿಂದ ಎಲ್ಲ ಒಳ್ಳೇದೇ ಆಯಿತು.
ಹಲೋ, ಯಾರು?
ಏ ಏ ಯಾರೇ ಯಾರೇ ಕೊಡೆ ಇಲ್ಲಿ, ಕೊಡೆ ಇಲ್ಲಿ. ಹಲೋ, ಯಾರು? ಓಹೋ, ಎಸ್ ಐ ಶಂಕರ್ ರಾವ್. ನಮಸ್ಕಾರನಪ್ಪ.
ನೋಡಯ್ಯ, ನಿಮ್ಮ ಮುನ್ನಿ ಫೋಟೋನ ಇವತ್ತು ನಾನು ಪೇಪರ್ಲಿ ಹಾಕ್ಸಿದ್ದೀನಿ. ಅವ್ರ ತಂದೆ ತಾಯಿಗಳು ಅವಳನ್ನ ಹುಡ್ಕೊಂಡ್ ಬರ್ತಾರೋ ಏನೋ, ನೋಡೇ ಬಿಡೋಣ.
ಹೌದಾ? ಹೋ, ನೋಡೋಣ.
ನಿಮ್ಮ ಮುನ್ನಿ ತಂದೆ ತಾಯಿಗಳು ಸಿಕ್ಬಿಟ್ರೆ ನಿಂದು ನಂದು ಎರಡೂ ಜವಾಬ್ದಾರಿ ಮುಗಿದ ಹಾಗೆ.
ನಾನು ನೀನು ಬೆಳಕು ಆಗೋಣ,
ಹೋಗೋಣ ಮದಿ,
ನಲ್ಲಿಕಾಯಿ ತಿನ್ನೋಣ, ಹುಲಿ ಬಂದ್ರೆ ಯಾರು ಬಂದು?
ತಿನ್ನೋಣ. ಇಲ್ಲಪ್ಪ, ಹೆದ್ರಲ್ಲ. ಅಯ್ಯೋ, ನಾನೇ ಹೆದ್ರು ಬಿಟ್ಟೆ.
ಹೋ ಪುಷ್ಪ,
ಹಾ ಬಂದೆ.
ಒಂದೊಡ್ಡ ಈ ಪ್ರಾಜೆಕ್ಟ್ ತೊಗೊಂಡವಲ್ಲ, ಇದು ತುಂಬ ಒಳ್ಳೆ ಕೆಲಸ ನಾವು.
ಈ ಪ್ರಾಜೆಕ್ಟ್ ತೊಗೊಂಡ್ವಲ್ಲ, ಇದು ತುಂಬ ಒಳ್ಳೆ ಕೆಲಸ ನಾವು.
ಬಂದೆ ಬಂದೆ.
ಎಲ್ಲಿದ್ಲಮ್ಮ?
ಏನಿಲ್ಲ. ಹಲೋ ಹಲೋ ಅಲ್ಲಮ್ಮ, ಅಲ್ಲಿ ಯಾಕೆ ಹೋಗಿ ಕೂತಿದ್ಯಾ? ಬಾಮ್ಮ ಕೆಳಗೆ.
ಬರಲ್ಲ.
ಯಾಕಮ್ಮ? ಬಾಮ್ಮ ಪ್ಲೀಸ್.
ನೀವು ಜಗಳ ಆಡಲ್ಲ ತಾನೆ?
ಇಲ್ಲಮ್ಮ.
ಮತ್ತೆ ಈ ಸಿರಪ್ ತರಿಸ್ಕೊಡಿ. ಮೂರು ಎಣ್ಣೆ ಒಂದ್ಸರಿ ಒಂದೊಂದು ಸ್ಪೂನ್.
ಏನ್ ಮುನ್ನ, ಜ್ವರ ಕಮ್ಮಿ ಆಗಿದ್ಯಮ್ಮ?
ನನಗೆ ಅಮ್ಮ ಬೇಕು.
ನಾನಿಲ್ಲೇ ಇದ್ದೀನಲ್ಲಮ್ಮ.
ನನಗೆ ನನ್ನಮ್ಮನೂ ಬೇಕು.
ನೋಡಿದ್ರ ನಮ್ಮನ್ನ ಎಷ್ಟು ಮುದ್ದು ಮಾಡ್ತಿತ್ತು, ನಾವು ಅದನ್ನು ಅಷ್ಟೇ ಮುದ್ದು ಮಾಡ್ತಾ ಇದ್ವಿ. ಈಗ ಅದು ಅವ್ರ ಅಮ್ಮನ ಜ್ಞಾಪಿಸ್ಕೊಳ್ತಾ ಇದೆ. ಇದಲ್ವೇ ಕಳ್ಳ ಸಂಬಂಧ ಅನ್ನೋದು.
ಮುನ್ನ ಮುನ್ನ ಏನಮ್ಮ? ಓಕೆ ಓಕೆ ಅಮ್ಮ. ಅಯ್ಯೋ.
ಇವರ ನೀವು ನೋಡಿ ನಿಜವಾದ ಈಗ.
ಹಾಂ, ನನ್ನ ಜವಾಬ್ದಾರಿ ಮುಗೀತು. ಇನ್ನು ನೀವುಂಟು, ಮಗು ಉಂಟು. ಮುನ್ನಿ, ಅರ್ಜೆಂಟ್ ಕೆಲಸ ಇದೆ, ಬರ್ತೀನಿ.
ಇಷ್ಟು ದಿವಸ ನಮ್ಮ ಮಗುನ ತುಂಬ ಜೋಪಾನವಾಗಿ ಕಾಪಾಡಿದ್ದೀರಾ. ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ನಿಮಗೆ ತುಂಬ ತೊಂದರೆ ಆಯ್ತೇನೋ.
ಇದರಲ್ಲಿ ತೊಂದರೆ ಏನು ಬಂತು? ನಿಜ ಹೇಳಬೇಕು ಅಂದರೆ ಅವಳು ಹೋಗ್ತಿರೋದು ನಮ್ಗೆ ಸಂಕಟ ಆಗ್ತಾ ಇದೆ.
ಎಸ್, ನನಗೂ ಅರ್ಥ ಆಗುತ್ತೆ. ಈ ಮಗು ಸ್ವಭಾವನೇ ಹಾಗೆ, ಯಾರನ್ನ ಬೇಕಾದರೂ ಒಳ್ಳೆ ಮ್ಯಾಗ್ನೆಟ್ ಥರ ಎಳ್ಕೊಂಡ್ಬಿಡ್ತಾಳೆ. ನೀವೇನು ಯೋಚನೆ ಮಾಡಬೇಡಿ.